Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ದಿನ ರೂಟೀನ್ ಕೆಲಸ ಶುರು ಹಚ್ಕೊಂಡಿದ್ದೀನಿ. ಪಲ್ಯ ಮಾಡೋಂಥ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೆ. ಆಲೂಗಡ್ಡೆ ಕಡಲೆಕಾಳು ಹಾಕಿ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಗ ಮಲಗಿದ್ದಾನೆ. ಮಲಗಿದ್ದಾನೆ ಅಂದರೆ ಏನು ಗೊತ್ತೇ, ನಿನ್ನೆ ರಾತ್ರಿ ಬೆಳಗಿನ ಜಾವ 4:30ಗೆ ಎತ್ಕೊಂಡು ಆಟ ಆಡ್ತಿದ್ದಾನೆ. 4:30ರಿಂದ 6 ಗಂಟೆವರೆಗೆ ಆಟ ಆಡಿದ್ದಾನೆ. ಅವನ ಜೊತೆ ನಾನು ಎದ್ದು ಕೂತ್ಕೊಂಡೆ, ಇನ್ನೇನು ಮಾಡೋದು? ಎಷ್ಟು ಮನಸ್ಸು ಮಲಗೋಕ್ಕೆ ರೆಡಿ ಇಲ್ಲ. ಸೊ ನನಗಂತೂ ಬೆಳಗ್ಗೆ ಕಣ್ಣು ಬಿಡೋಕ್ಕಾಗ್ತಾ ಇರಲಿಲ್ಲ. ತೋರಿಸ್ತೀನಿ ಬನ್ನಿ ಬನ್ನಿ. ನೋಡಿ ಇಲ್ಲಿ ಈಗ ಮಲಗಿದ್ದಾನೆ. ಇದ್ರ ಮಲಗಿದ್ದಾನೆ. ಈಗ ಅವನಿಗೆ ನಿದ್ದೆ ಜೋರಾಗಿ. ಅದಕ್ಕೆ ಅವನು ಹೇಳೋದ್ರೊಳಗೆ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ದೋಸೆಗೆ ಬಾಂಡ್ಲಿ ಒಲೆ ಮೇಲಿದೆ, ಪಲ್ಯ ಮಾಡ್ಕೊಳ್ತೀನಿ. ಆ ಕೆಲಸ ಇದೆ. ಆಲೂಗಡ್ಡೆ ಇನ್ನೂ ಸಿಪ್ಪೆ ಬಿಡಿಸ್ಬೇಕು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ಬಾಯ್.
ಫ್ರೆಂಡ್ಸ್, ಇವನು ಸ್ನಾನ ಆಗಿ ಆಟ ಆಡ್ತಿದ್ದೆ. ನಂದು ಇನ್ನೂ ಸ್ನಾನ ಆಗಿಲ್ಲ. 10 ಗಂಟೆಗೆ ಎದ್ದ, ನಿದ್ದೆಯಲ್ಲಿ ಬರ್ಬೇಕು. ಗಂಟೆಗೆ 1 ಆಯಿತು, 12:45, 11:40. ಮಲ್ಗಕ್ಕೆ ರೆಡಿ ಇಲ್ಲ. ನಾನು ಇನ್ನು ಹೊರಗಡೆ ಬಿಟ್ಟು ನಾನು ಹಾಗೆ ಸ್ನಾನ ಮಾಡ್ಕೊಬರ್ತೀನಿ. ಬರೀ ಬ್ಯಾಡ್ದೆ ಹೋಗಿದೆ ಮಾಡ್ತದ ನಂಗೆ ಒಂದಕ್ಕೆ ಎರಡು ಕೆಲಸ. ಪೆಟ್ಟು ಬೇಕಾ ನಿನಗೀಗ? ಸುಮ್ಮನಿರು. ಎಲ್ಲ ಕೆಲಸ ಆಯಿತು, ನನ್ನ ಸ್ನಾನ ಆಗಿಲ್ಲ, ಇವನು ಮಲಗಿಲ್ಲ. ಬೀಳ್ತವೆ ಕಡುಬು ನೀನು ನನ್ನ ಹತ್ರ, ನಂಗೆ ಗೊತ್ತು. ಎಂತ ಬಂದಿದ್ದೀನಿ, ಅದನ್ನೆಲ್ಲ ಕಿತ್ತಾಕ್ತಾ ಇದ್ದಾನೆ.
ಫ್ರೆಂಡ್ಸ್, ನನ್ನ ಮಗ 1 ಗಂಟೆಗೆ ಮಲಗದ. ಈಗ ಗಂಟೆ 3 ಆಗ್ತಾ ಬಂದಿದೆ. ನಾನು ಊಟ ಮಾಡಿ ಮೂವಿ ನೋಡ್ತಾ ಇದ್ದೀನಿ. ನಾನು ಸ್ವಲ್ಪ ಹೊತ್ತಿಗೆ ಏಳಬಹುದು, ತೋರಿಸ್ತೀನಿ ನೋಡಿ. ಅಷ್ಟರೊಳಗೆ ಮೂವಿ ನೋಡೋಣ. ನಿನ್ನೆ ರಾತ್ರಿ ನೋಡ್ತಾ ಇದ್ದೀನಿ, ಕಣ್ಣು ಮುಚ್ಚೆ ಹೋಗ್ಬಿಟ್ಟಿದ್ದೀನಿ, ನೋಡೋಕ್ಕೆ ಆಗ್ತಾಯಿಲ್ಲ. ಮತ್ತೆ ಬಂದ್ ಮಾಡಿಟ್ಟೆ, ಈಗ ಕಂಟಿನ್ಯೂ ಮಾಡ್ತೀನಿ. ಓಕೆ ಬಾಯ್. ಅರ್ಧ ಬರ್ಧ ನಿದ್ದೆಗಣ್ಣಲ್ಲಿ ನೋಡಿ ಏನು ನೋಡಿ ನೆನಪೇ ಇಲ್ಲ.
ಹೊಡಿತಾನೆ ಹೊಡಿತಾನೆ ನಂಗಿವ. ಅವ್ವ ಚೂಟದ್ ನೋಡಿ ಕೈ ಬೆರಳು ಎಲ್ಲಿ ಹೊಟ್ಟೆ ಮೇಲೆ ಇಟ್ಟ ಕುಳ. ಅಮ್ಮ ಆ ಬಡೆ ಸಬ್ಬಸ್ ಬೇಟ ಸಬ್ಬಸ್. ಇದೇ ಥರ ಅಮ್ಮ ದೇವ್ರೇ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ಬನ್ನಿ ಕಾಫಿ ಕುಡಿಯೋಣ. ಏನು ಮಾಡ್ತಿದ್ಯಾ ಬಾಯಿಲೆ? ಏನು ಮಾಡ್ತಿದ್ಯಾ ಬಾಯಿಲೆ? ಇದು ಪ್ಲೇಟ್ ತಗೊಂಡೋಗಿ ಎಲ್ಲೋ ಹಾಕಿದ್ದಾನೆ. ಒಂದೆರಡು ಕಾಟ ಅಲ್ಲ ಮಾರ್ರೆ ನನಗೆ. ಎಲ್ಲಿ ಹಾಕ್ಯಾನೋ ಗೊತ್ತಿಲ್ಲ.
ಅದೇ ಫ್ರೆಂಡ್ಸ್, ಸೂರ್ಯನ್ ನೋಡಿ ನೋಡಿ, ಇವತ್ತು 3 ಜೊತೆ ಬಟ್ಟೆ ಆಯಿತು ಬೆಳಗ್ಗೆಯಿಂದ. ಈಗ ನೀರು ಬಿಟ್ಟಿದ್ರಾ, ಒಂಚೂರು ಮ್ಯಾಟ್ ಎಲ್ಲ ನೆನೆಸಿಟ್ಟಿದ್ದೆ, ತೊಳೆಯೋಣ ಅಂತ ಹೋಗಿನಿ. ನನಗಿಂತ ಮುಂಚೆ ಹೋಗ್ಕೊಂಡು ಇಡೀ ಬಟ್ಟೆ ಎಲ್ಲ ಥಂಡಿ ಮಾಡ್ಕೊಂಡಿದ್ದೆ. ಹಾಯ್ ಮಾಡಲ್ರಿಗೂ, ಹಾಯ್ ಹಾಯ್ ಗುಡ್ ಈವ್ನಿಂಗ್ ಅಂತ. ಬಿಸಿ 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 ಐತಿಲ್ಲಿ, ನಿಧಾನಕ್ಕೆ ಬಾ. ಹಾಲು ಕುಡಿದ್ರೆ ನಾಟಕ ಮಾಡ್ತಿದ್ದಾನೆ. ಬಿಸ್ಕೆಟ್ ಕೇಳಿಸ್ಕೊಂಡಾನೆ, ಒಂದು ಬಿಸ್ಕೆಟು ನೆಟ್ಟು ತಿನ್ನಲಿಲ್ಲ, ವೇಸ್ಟ್ ಮಾಡಿದೆ ಎಲ್ಲ. ಅದೆಲ್ಲ ಇರಲಿ ಬಿಡು, ನಂಗೆ ಅದಾಗಲ್ಲ ಈಗ ಎಳಿಯಕ್ಕೆ, ನೀನು ನಾಟಕ ಎಲ್ಲ ಬೇಡ. ಫ್ರೆಂಡ್ಸ್, ಊಟ ಮಾಡಿಸೋ ನೋಡಿ ಹೆಂಗೆ ಮಾಡ್ತಾನೆ. ಬಾರ ಇಲ್ಲಿ, ಒಂದೇ ತುತ್ತು ಬಾ, ಒಂದೇ ತುತ್ತು ಬಾ. ಎಲ್ಲೋದೆ? ಕಣ್ಣೆಲ್ಲ ಮುಚ್ಕೊಳ್ಳೋದು.
ಹ್ಮ್
ಒಂದು ತುತ್ತು ಬಾ.
ಒಂದು ತುತ್ತು, ಒಂದು ತುತ್ತು, ಒಂದು ತುತ್ತು, ಒಂದು ತುತ್ತು. ಹಾಂ ಹಾಂ, ಇಲ್ಲಿ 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 ಇಲ್ಲಿ. ಹ್ಞೂ ಹ್ಞೂ ಬಾಯಲ್ಲಿ ಎಲ್ಲಿ? ಆಯ್ತು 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 ಆಯ್ತು.
ದನಿಗೂ ಹಿಂಗೆ ಹಾಕಲ್ಲ ಕಣ ನಮ್ಮ ಮನೇಲಿ.
ಹ್ಞೂ ಟಾಟಾ.
ಅಡ್ಡ ಹಾಕೊಂಡು ಕುಡಿತಾ ಇದೆ, ಈ ವಿಧಿ ಇಲ್ಲ. ಮಧ್ಯಾಹ್ನನೇ ಹಿಂಗೆ ಮಾಡಿದ್ದು.
ಅಯ್ಯೋ, ಹೇಳತ್ತಾನೆ ಉಚ್ಚೆ ಬರುತ್ತೆ ಅಂತ, ಉಚ್ಚೆ ಬರುತ್ತೆ ಅಂತ ಹೇಳತ್ತಾನೆ. ಉಚ್ಚೆ ಇಟ್ಕೊಂಡ್ರೆ ಹಿಂಗೆ ಹಾಂ ಹೇಳಕ್ಕಾಗಲ್ಲ ಉಚ್ಚೆ ಬರುತ್ತೆ ಅಂತ. ಸಿ ಗಂಧ ಇದೇನಿದು? ಸ್ನಾನ ಮಾಡ್ಕೊಂಬಂದಿದ್ದು ನಾನು. ಹಿಂಗೆ ಮಾಡಿದ್ರೆ ಬಾಯಿಲೆ ಚಡ್ಡಿ ತೆಗೋಣ ಬಾ, ಬಾ ಚಡ್ಡಿ ತೆಗೋಣ.
ಅಯ್ಯಯ್ಯ, ಹಿಂಗೆ ಮುಚ್ಚಿಟ್ಕೊಂಡು ಕೂತ್ರೆ ನಂಗೆ ಕಾಣಲ್ಲ.
ಸುಸ್ತಿ ಬಾ ಚಡ್ಡಿ ತೆಗೋಣ ಬಾ. ಒಂದು ತುತ್ತುನ ಹೋಗೋಣ ಹೋಗೋಣ ಹೋಗೋಣ. ಟಾಟಾ ಬರಲ್ಲ ನೀನು? ಟಾಟಾ ಬರಲ್ಲ.
ಟಾಟಾ ಹೋಗೋಣ, ಬೇಗ ಬೇಗ ಹೋಗು, ಹೋಗೋಣ ಹೋಗೋಣ ಟಾಟಾ.
ಬೇಗ ಊಟ, ಬೇಗ ಊಟ ಮಾಡು. ನಾ ಕೆಳಗಡೆ ಕರ್ಕೊಂಡೋಗಿ ಬರ್ತೀನಿ ನಿಂಗೆ. ಊಟ ಮಾಡು, ಒಂದು ತುತ್ತು ಊಟ ಮಾಡು, ಒಂದು ತುತ್ತು ಊಟ ಮಾಡು, ಕರ್ಕೊಂಡೋಗಿ ಬರ್ತೀನಿ. ಹೋಗೋಣ ಟಾಟಾ ಹೋಗೋಣ. ಹ್ಞೂ ಚಲೋ. ಪ್ಯಾಂಟ್ ಚೇಂಜ್ ಕರ್ದು ಬಾಬು ಕಾ. ಚಲೋ ಪ್ಯಾಂಟ್ ಪ್ಯಾಂಟ್ ಕಿದ್ರೆ ಬಾಬು ಲೇಕೆ मेरे लिए टी शर्ट भी लेके आना.
ತೆಗಿ ತೆಗಿ ತೆಗಿ. ಹ್ಞೂ
चलो आजा आजा.
ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಈಗ ಸ್ವಲ್ಪ ಡೈಲಿ ರುಟೀನ್ ಸೀರಮ್ ಹಚ್ಕೊಂಡು ಮಲಗೋದು. ನನ್ನ ಮಗ ಬೇಗ ಮಲಗಿದ 9 ಗಂಟೆಗೆ. ಒಂಬತ್ತಲ್ಲ, 9, ಹಾಂ 9 ಆಗಿತ್ತು ಅನಿಸುತ್ತೆ, 9, 9:15. ಹಾಗಾಗಿ ನಮ್ಮದು ಕುತ್ಕೊಂಡು ಇವತ್ತು ಹಚ್ಕೊತಾ ಇದ್ದೇನೆ, ಇಲ್ಲಾಂದರೆ ಅವ್ನು ಬಂದು ಕೇಳ್ತಾನೆ. ಎಲ್ಲ ಬೇಕು ಅವನಿಗೆ. ಒಂದು ಊಟ ಮಾಡಿಸ್ಬೇಕಾದ್ರೆ ಸರ್ಕಸ್ ಆತು ಮಾರ್ರೆ. ಅಡ್ಡ ಹಾಕೊಂಡು ತಿನ್ಸಿಲ್ಲ ಅಂದರೆ ದನಗಳಿಗೆ ತಿನ್ನಿಸ್ತಾರಲ್ಲ ಆ ಥರ, ದನಗಳಿಗೂ ಆ ಥರ ತಿನ್ನಿಸಲ್ಲ. ಶೀಟ್, ಯಾಕೆ ಊಟ ಮಾಡೋಕೆ ಹಠ ಮಾಡ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಬೇರೆ ಎಲ್ಲದೂ ಸರಿ, ಊಟ ಒಂದೇ. ಮತ್ತು ಫ್ರೆಂಡ್ಸ್ ಸಮಾಚಾರ. ಇದು ಹಿಂಗೆ ಟ್ಯಾಪ್ ಮಾಡ್ಬೇಕಂತ ಇರೋದು, ನಾನು ನೋಡ್ರೆ ಉತ್ತಾ ಇರ್ತೀನಿ ಹಿಂಗೆ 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 ಅಂತ. Okay, bye friends, good night.